ಮಾಲೀಕರು ಯಾರು? ನಾವು ನೀವು.
ನಾವು ನೀವು ಜನರು.
ಆದ್ರೆ ನಮ್ಮನ್ನ ಈ ಸ್ಥಿತಿ ಒಳಗಿಟ್ಟು ಅವ್ರು ಮಾತ್ರ ವೈಭವೋಪೇತ ರಾಜಾರೋಷವಾಗಿ, ಹಾ ಏನು ರಾಜರಾಜರಾಗಿ ಹುಟ್ಟಿಗೆ ಬಂದ್ಬಿಟ್ಟಾರ ಇವರು.
ರಾಜರು ರಾಜಾರೋಷವಾಗಿ.
ಹಾ ಕಳ್ಳಾಟ ಮಾಡ್ಕೊಂಡು, ಲೂಟಿಕೋರತನ ಮಾಡ್ಕೊಂಡು, ಹಾ ದೇಶಕ್ಕೆ ಒಂದು ಒಳ್ಳೆಯ ರಾಜಕಾರಣ ಕೊಡಕ್ಕಾಗ್ಲಿಲ್ಲ ಈ ಜೆ ಸಿ ಬಿ ಪಕ್ಷಗಳು, J D S, Congress, BJP ಪಕ್ಷಗಳು.
ದಯವಿಟ್ಟು ನೋಡ್ತಾ ಇರುವಂಥವ್ರು ಶೇರ್ ಮಾಡಿ. K R S ಪಕ್ಷ ಇವತ್ತು
ಹಾ ನಮ್ ಜನಗಳು
ತಿಂದಿದ್ದೇ ತಿಂದಿದ್ದು.
ರಾಜ್ಯದಲ್ಲಿ ಏನೆಲ್ಲ ಕೆಲಸಗಳನ್ನ ಮಾಡ್ತಾ ಇದೆ,
ಹಾ ಯಪ್ಪ, ಹಾ
ಸರ್ಕಾರಗಳು ಯಾವ ಬಂದ್ರು ತಿನ್ನೋದೊಂದೇ ಕೆಲಸ,
ಅಕ್ರಮ ಮತ್ತು ಅವ್ಯವಸ್ಥೆ ಮತ್ತು ಭ್ರಷ್ಟಾಚಾರ
ಹ್ಮ್
ಬೇರೆ ಕೆಲಸನೇ ಇಲ್ಲ.
ವಿರುದ್ಧ ಎಲ್ಲ
ಹೌದು.
ತಿನ್ನಕ್ಕೆ ಬಂದೇವೆ ನಾವು, ತಿಂತೀವಿ.
ಹೋರಾಟಗಳನ್ನ, ಏನೆಲ್ಲ
ಹ್ಮ್
ಈಗ ಈಗಲಾಗಿ ಅರ್ಥ ಮಾಡ್ಕೊಂಡ್ರಪ್ಪ, ಈ ದೇಶನ ಲೂಟಿ ಮಾಡಕ ಜೆ ಡಿ ಎಸ್ನವರು, ಕಾಂಗ್ರೆಸ್ನವರು, ಬಿಜೆಪಿ ಅವರು ಲೂಟಿ ಮಾಡಕತ್ತಾರ.
ಕಾರ್ಯಕ್ರಮಗಳನ್ನ ಮಾಡ್ತಾ ಇದೆ ಇವತ್ತು ಕೆ ಆರ್ ಎಸ್ ಪಕ್ಷ. ದಯವಿಟ್ಟು ನೋಡ್ತಾ ಇರುವಂಥ ಶೇರ್ ಮಾಡಿ.
ಕೆ ಆರ್ ಎಸ್ ಪಕ್ಷ ಮಾತ್ರ, ಕೆ ಆರ್ ಎಸ್ ಪಕ್ಷ ಮಾತ್ರ ಹಾ
ಏ ಮನೆ ಮನೆಗೆ ಹೋಗಿ ಐದು ಐನೂರು ರೂಪಾಯಿ ಕೊಡೋದು, ಸಾವಿರ ರೂಪಾಯಿ ಕೊಡೋದು, ಐನೂರು ರೂಪಾಯಿ ಕೊಡೋದು, ಸಾವಿರ ರೂಪಾಯಿ ಕೊಡೋದು.
ಕಳ್ತನ ಮಾಡ್ತೀನಿ, ಲೂಟಿ ಮಾಡ್ತೀನಿ, ನಿನ್ನ ಜೀವದ ಜೊತೆಗೆ ಆಟ ಆಡ್ತೀನಿ, ನಿನ್ನ ಜೀವನದ ಜೊತೆಗೆ ಆಟ ಆಡ್ತೀನಿ, ಅದಕ್ಕೆ ಪರ್ಮಿಷನ್ ಕೊಡು ಅಂತಂತಂದು ಒಂದು ಐನೂರು ಕೊಡ್ತಾರ, ಸಾವಿರ ರೂಪಾಯಿ ಕೊಡ್ತಾರ.
ಹ್ಮ್
ಹಾ ಏ ನಮ್ಮಪ್ಪ ಐನೂರು ಕೊಟ್ಟಾನ, ಸಾವಿರ ರೂಪಾಯಿ ಕೊಟ್ಟಾನ ಅಂತಂತಂದು ಓಟ್ ಹಾಕಿ ಗೆಲ್ಸಿ. ಹಾ ಇದಕ್ಕೆ ಯಾವ್ದೋ ಬಂದು ನೋಡ್ಬೇಕಲ್ಲ. ಆ ನಾವು ಹೀನಾಯವಾಗಿ ಹೀನಾಯವಾಗಿ ಸೋತಾರು ನಾವು ಈ ಕೆಲಸಗಳು ಮಾಡಕತ್ತೀವಿ. ಗೆದ್ದಂತಾನು ಎಚ್ ಆರ್ ಗವಿಯಪ್ಪ ಒಂದು ಲಕ್ಷ ನಾಲ್ಕು ಸಾವಿರ ರೂಪಾಯಿ, ಒಂದು ಲಕ್ಷ ನಾಲ್ಕು ಸಾವಿರ ಓಟ್ಗಳು, ಒಂದು ಲಕ್ಷ ನಾಲ್ಕು ಸಾವಿರ ಓಟ್ಗಳು ತಗೊಂಡಾನ.
ಇಲ್ಲ ಸಹ ದುಡ್ಡು.
ಆತ ಎಲ್ಲೇ ಇದ್ದಾನೆ ಎಚ್ ಆರ್ ಗವಿಯಪ್ಪ ಸೋತಾತ. ಆ ನಮ್ ಜನಗಳು ಎಷ್ಟು ಖುಷಿ ಅಂತಂತಂದ್ರೆ ಹದಿನೈದು ವರ್ಷ ಎಂ ಎಲ್ ಎ ಆಗಿ ಸಚಿವ ಆಗಿ ಏನ್ ಮಹಾರಾಜ್ ಅಂತಂತ ಆನಂದ್ ಸಿಂಗು, ಆ ಅರಮನೆ ದೊರೆ, ಹೊಸಪೇಟೆ ಅರಮನೆ ದೊರೆ.
ಅರಮನೆ ಅರಮನೆ ದೊರೆ.
ಆತನ ಮಗ ಸಿದ್ಧಾರ್ಥ್ ಸಿಂಗ್ ಚುನಾವಣೆಗೆ ನಿಂತಪ್ಪ ಅಂದ್ರೆ ಎಷ್ಟು ಎಪ್ಪತ್ತೊಂದು ಸಾವಿರ ಹಾಕಪ್ಪ, ಎಪ್ಪತ್ತೊಂದು ಸಾವಿರ ಹಾಕಿದ್ದು ಓಟ್ಗಳು ಹಾಕಿದ್ದ ಅಂತವನು ಹೋಗ್ಬಿಟ್ಟಾನ. ಒಂದು ಲಕ್ಷ ನಾಲ್ಕು ಸಾವಿರ ಓಟ್ಗಳು ತಗೊಂಡಾತ ಗವಿನಾಗ ಸೇರ್ಕೊಂಡಾನ.
ಏನ್ ದಣಿ ಬಂದ ದಣಿ
ಇಲ್ಲಿ ನಾವು ತಗೊಂಡಿದ್ದು ನೀವೆಲ್ಲ ಎಷ್ಟು ಹಾಕಿರಿ ಓಟ್ಗಳು ಅಂದ್ರೆ ಬರೀ ಮುನ್ನೂರ ಇಪ್ಪತ್ತು, ಎಷ್ಟು ತ್ರೀ ಟ್ವೆಂಟಿ.
ತ್ರೀ ಟ್ವೆಂಟಿ
ದೊಡ್ಡ ಮನ್ಸು ಮಾಡಿ ಫೋರ್ ಟ್ವೆಂಟಿ ಅನ್ನ ಹಾಕ್ರಪ್ಪ, ಪಾಯ ಗಣೇಶ ಫೋರ್ ಟ್ವೆಂಟಿ ಅದಾನ ಅಂತ ಹೇಳಿದ್ರೆ ಏನಿಲ್ಲ, ನೀನ್ ತ್ರೀ ಟ್ವೆಂಟಿ ಸಾಕು, ಫೋರ್ ಟ್ವೆಂಟಿ ಅಂದ್ರೆ ಇನ್ನ ಹಂಡ್ರೆಡ್ ಜಾಸ್ತಿ ಓಟ್ ಹಾಕ್ಬೇಕು, ಹಾಕಕ್ ಸಾಧ್ಯ ಇಲ್ಲ ಅಂತ ಅಂತಂದು
ಫೋರ್ ಟ್ವೆಂಟಿ ಕೂಡ ಮಾಡಲಿಲ್ಲ ನಮ್ಮ ಜನ ನಮ್ಮನ್ನ.
ನಮ್ಮನ್ನು ಫೋರ್ ಟ್ವೆಂಟಿ ಕೂಡ ಅಧಿಕಾರ ಇಲ್ಲ ಮಾಡಿಬಿಟ್ಟಾರಲ್ಲ ಜನ. ಆ ಕೊನೆ ಪಕ್ಷ ಅದೇ ಆಗ್ಲಿ ಕ್ವಾಲಿಫಿಕೇಶನ್. ಏ ಪಾಯ ಗಣೇಶ್ ಅಂತಂದ್ರೆ ಬರೀ ಫುಟ್ಪಾತ್ ಕ್ಯಾಂಡಿಡೇಟ್ ಅಲ್ಲ, ಫೋರ್ ಟ್ವೆಂಟಿ ಕೂಡ ಅಂತಂತಂದ್ರೆ ನಾವು ಹೇಳಿಕೆ ತಿರ್ಬೋ ತಿರ್ಗ್ಬೋದಾಗಿತ್ತು, ಧೈರ್ಯದಿಂದ ಎದೆ ಎತ್ಕೊಂಡು ಬದುಕ್ಬೋದಾಗಿತ್ತು. ಆದ್ರೆ ನಮ್ಮ ಜನ ಅಲ್ಲಿ ಕೂಡ ಕನ್ಫ್ಯೂಸ್ ಮಾಡ್ತಾರ, ಯಾರ್ಯಾರಿಗೂ ಓಟ್ ಹಾಕ್ತಾರ, ನಮಗೆ ಹಾಕೋದ್ರಿ. ಆ ಈ ಕಾಲ ಹಿಂಗೆ ಇರಲ್ಲ, ಈ ಕಾಲ ಹಿಂಗೆ ಇರಲ್ಲ. ಇವತ್ತು ಈ ಹೊಸಪೇಟೆ ನೋಡ್ಕೊತ, ವಿಜಯನಗರ ತೊಂಬತ್ತು ವಿಧಾನಸಭಾ ಕ್ಷೇತ್ರ ನೋಡ್ಕೊತ, ವಿಜಯನಗರ ಜಿಲ್ಲೆ ನೋಡ್ಕೊತ, karnataka ನೋಡ್ಕೊತ, ಕೆ ಆರ್ ಎಸ್ ಪಕ್ಷ ಈ ನಾಡಿನಲ್ಲಿ ಒಂದು ಸ್ವಚ್ಛ, ಒಂದು ಪ್ರಾಮಾಣಿಕ, ಒಂದು ಜನಪರ ಜನಪರ ರಾಜಕಾರಣ ಕಟ್ಟುವಂತ ಕೆಲಸ ಏನ್ ಮಾಡ್ತಾ ಇದೆ ಕೆ ಆರ್ ಎಸ್ ಪಕ್ಷ ಮಾತ್ರ karnataka ದೊಳಗೆ ಮಾಡ್ತಾ ಇರುವಂತದ್ದು.
ಆಗಿರುವಂಥದ್ದು.
ಬೇರೆ ಯಾವ ಪಕ್ಷ ಸುಮಾರು ನೂರೈವತ್ತು ಇನ್ನೂರು ಪಕ್ಷಗಳು ಅದಾವ karnataka ದಲ್ಲಿ. ಯಾರಾದ್ರೂ ಕೂಡ ಯಾರು ಈ ತರದ ಒಂದು ಕೆಲಸಗಳು ಮಾಡ್ತಾ ಇಲ್ಲ. ಜನಕ್ಕೆ ಜನಕ್ಕೆ ಜನೋಪಯೋಗಿ ಕೆಲಸಗಳು ಏನೈತಿ, ಜನರ ಜೀವ, ಜನರ ಜೀವನ, ಜನರ ಅನ್ನ, ಈ ಅಂಶಗಳ ಮೇಲೆ ಎಲ್ಲ ಎಲ್ಲ ಅಂಶಗಳು ಸೇರ್ಕೊಂಡಿರುವಂಥದ್ದು. ಇದ್ರ ಮೇಲೆ ಕೆಲಸ ಮಾಡ್ತಾ ಇರುವಂಥದ್ದು. ಜನಗಳ ಒಂದು ಭವ್ಯವಾದಂಥ ಜೀವನ ನಡಿಬೇಕು, ನೆಮ್ಮದಿಯುತವಾದಂಥ ಜೀವನ ನಡಿಬೇಕು, ಅವ್ರ ಮಕ್ಕಳಿಗೆ ಒಂದು ಒಳ್ಳೆಯ ಆ ಜೀವನ ಮಟ್ಟ ಆ ಕೊಡುವಂಥ ಕೆಲಸಗಳು ಮಾಡ್ಬೇಕಂತಂದು ಕೆಲಸ ಮಾಡ್ತಾ ಇರುವಂಥದ್ದು. ಒಂದು ಭ್ರಷ್ಟಾಚಾರ ಮುಕ್ತ ಆಡಳಿತ ನಿರ್ಮಾಣ ಮಾಡಬೇಕು, ಭ್ರಷ್ಟಾಚಾರ ಮುಕ್ತ karnataka ನಿರ್ಮಾಣ ಮಾಡಬೇಕು, ಲಂಚ ಮುಕ್ತ karnataka ನಿರ್ಮಾಣ ಮಾಡ್ಬೇಕಂತಂದು ಕೆಲಸ ಮಾಡ್ತಾ ಇರುವಂಥದ್ದು karnataka ದಲ್ಲಿ ಕೆ ಆರ್ ಎಸ್ ಪಕ್ಷ ಮಾತ್ರ, ಕೆ ಆರ್ ಎಸ್ ಪಕ್ಷ ಮಾತ್ರ. ಹ ಬೇರೆ ಯಾವ ಪಕ್ಷಗಳು ಕೂಡ ಬೇರೆ ಯಾವ ಪಕ್ಷಗಳು ಕೂಡ ಮಾಡ್ತಾ ಇಲ್ಲ. ಆದ್ರೂ ಕೂಡ ನಮ್ಮ ಜನ ಜೆ ಸಿ ಬಿ ಅಂದ್ರೆ ಬಲು ಇಷ್ಟ.
ಎಲ್ಲ ಚೆನ್ನಾಗಿ
ಏನು ಅಗಿತಾತ ಅಗಿತಾತ ಬಾಯ ಗಣೇಶ ಒಗೆಯೋದು, ಹಾ ಬಾಯ ಗಣೇಶ ಒಗೆಯೋದು, ಮೇಲೆ ಮಣ್ಣು ಹಾಕೋದು, ಮುಚ್ಚೋದು. ಏ ಕಾಣ ಸತ್ತ ಮಗ ಅವನು ಉರಿತಿದ್ದಡೆ ಅವನು, ಬಾಯ ಗಣೇಶ ಭಾರಿ ಉರಿತಿದ್ದಡೆ ಅವನು, ಹಾ ಸತ್ತಡೆ ಅವನು ಅಂತಂದು ಮಣ್ಣು ಹಾಕೋದು ಒಂದು. ಹಾ ಹಿಂಗ ಆಗ್ಯತ.
ಹಾಂ ಸರ್.
ಈ ವ್ಯವಸ್ಥೆ ಸುಧಾರಣೆ ಆಗ್ಬೇಕು.
ಅಡ್ರೆಸ್ಸು ಇಪ್ಪತ್ತಾರನೇ ವಾರ್ಡು, ಚಪ್ಪರದಳ್ಳಿ ಸರ್.
ಇಪ್ಪತ್ತಾರು ಇಪ್ಪತ್ತೇಳು.
ಚಪ್ಪರದಳ್ಳಿ
ಹಾಂ, ಸ್ವಲ್ಪ ಅದೇ ರೋಡ್.
ಬಲಮುರಿ ಗಣೇಶನ
ಕಬ್ಬೇರ್ಪೇಟೆ ಶಾಲೆ, ಬಲಮುರಿ ಗಣೇಶ ದೇವಸ್ಥಾನ,
ಕೌನ್ಸಿಲರ್ ಯಾರು ಸರ್?
ಕೌನ್ಸಿಲರು ಗೌಸು ದ್ರಾಕ್ಷಾಯಣಮ್ಮ.
ಗೌಸ್ ಗೌಸ್.
ದ್ರಾಕ್ಷಾಯಣಿಯಮ್ಮ ಅಲ್ಲ, ಯಾರಂದ್ರೆ ಮಾತಾಡ್ತಾ ಇರೋದು?
ಇದಕ್ಕೆ ಇದಕ್ಕೆ ಸರ್ ನಗರಸಭೆ.
ಕಬ್ಬೇರ್ಪೇಟೆ ಶಾಲೆ, ಬಲಮುರಿ ದೇವಸ್ಥಾನ. ಮತ್ತೆ
ಸತೀಶ್ ಗೌಸ್ ಸರ್, ಕೆ ಗೌಸ್.
ಅಲ್ಲ, ಗೌಸಂದು ವಾರ್ಡ್ ಆ ಕಡೆ ಐತಿ, ಇದು ಬರಲ್ಲ.
ಅಲ್ಲಿ ಅವ್ರ ಮನ್ಯಾಗ ಯಾರ ಮನ್ಯಾಗ?
ಇದು ದ್ರಾಕ್ಷಾಯಣ
ರಾಜಕಾರಣ ಸರ್. ಹಾಂ, ಇದು ಇಬ್ಬರು ಸೆಂಟ್ರಿಗೆ ಬರ್ತದೆ ಸರ್ ರೋಡ್ ಇದು.
ಬಲಮುರಿ ಗಣೇಶನ ದೇವಸ್ಥಾನಕ್ಕೆ ಹೋಗೋ ರಸ್ತೆ.
ಇದು ಅವ್ರಿಗೆ ಸರ್, ರಾಕ್ಷಣಮ್ಮ ಸಂಬಂಧ ಅಲ್ಲ ಸರ್.
ಹೌದು,
ಹೌದು,
ಹಾಂ,
ಯಾರು?
ಹಲೋ
ಜಯರಾಜ್.
ಹಲೋ,
ಟಿ ವಿ ಚಾನಲ್ ಅಂತ ಮಾಡ್ತಿದ್ದೀನಿ. ಇವ್ರು ಯಾರೋ ಬ್ಯಾನರ್.
ಹಾಂ ಸರ್ ನಮಸ್ತೆ. ಇದು ನಗರಸಭೆ ಇಪ್ಪತ್ತ ಆರನೇ ವಾರ್ಡು, ಇಪ್ಪತ್ತೇಳನೇ ವಾರ್ಡು, ಬಲಮುರಿ ಗಣೇಶನ ದೇವಸ್ಥಾನ, ದ್ರಾಕ್ಷಾಯಣಮ್ಮ ಅಂತೇಳಿ ಕೌನ್ಸಿಲರು, ಅವ್ರ ಮನೆ ಮುಂದಿನ ರಸ್ತೆ ಇದು.
ಇಪ್ಪತ್ತೇಳನೇ ವಾರ್ಡು.
ಹಾಂ, ಇದು ಕಬ್ಬ ಹಾಂ ಹೌದು, ಭಾರತಿ ಎ ಡಬಲ್ ಇ ಭಾರತಿಯವರು, ಆಮೇಲೆ A E A E
A A
Tejaswini.
Tejaswini ಅವರು.
Tejaswini.
ಕಾಮಗಾರಿ ಒಂದು ನಿಮಿಷ, ಪಾಯಗಣೇಶ್ವರ ಸರ್ ಗೌಸ್.
ಹಾಂ, ನಮಸ್ತೆ ರೀ. ವರ್ಕ್ ಕಾರ್ಡ್ ಟೆಂಡರ್ ರೂಪದಲ್ಲೇ ಕೊಟ್ಟಾರ.
ಇಲ್ಲ, ಅದು ಇದು ತರಿಸ್ತೀವಿ ಅಂತಂತದ್ದು ಟೆಂಡರು. ಅದು ಅದೇ ರಸ್ತೆ ಮೂರು ಲೇಯರ್ ಮಾಡಿ ರಸ್ತೆ ನಿರ್ಮಾಣ ಮಾಡ್ಬೇಕಂತ. ಈಗ ಒಂದೇ ಲೇಯರ್ ಆಗಿರುವಂಥದ್ದು, ಟೋಟಲ್ ಅಧ್ವಾನ ಆಗಿರುವಂಥದ್ದು, ಆ ರಸ್ತೆ ಕಂಪ್ಲೀಟ್ ಆಗೈತೆ ಅನ್ನೋಂಥ ರೀತಿಯೊಳಗೆ ಉಳಿಸಿರುವಂಥದ್ದು. ಈಗ ನಾನು ಈ ಇದ್ರೊಳಗೆ ಮಲ್ಕೊಂಡಿದ್ದೀನಿ, ಇದು ನೋಡ್ತಾ ಇದ್ದೀರಿ. ಈಗೊಂದು ಮಾಡಿರಿ, ಅವರಷ್ಟೇ ಕಾರಣ ಅಲ್ಲ. ಏನಾಗ್ತದಂದ್ರೆ ನೀವು ಬರೀ ಅವರು ಅಧಿಕಾರಿಗಳು ಅಷ್ಟೇ ಹೊಣೆಗಾರಿಕೆ ಮಾಡಿದ್ರೆ ಅಷ್ಟೇ ಅಲ್ಲ, ಇದಕ್ಕೆ ಆ ಅಧಿಕಾರಿಗಳ ಮೇಲೆ ಸೂಪರ್ವಿಷನ್ ಮಾಡ್ಬೇಕಾದಂಥದ್ದು ಜನಪ್ರತಿನಿಧಿ. ಯಾಕೆ ತಗೊಳ್ಳಲ್ಲ ಅಂತಾರೆ, ಜನಕ್ಕೆ ಐದ್ನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಬಿಟ್ಟಿರ್ತಾರ. ನಾನು ಲೂಟಿ ಮಾಡಕ್ಕೆ ಒಂದು ಅವಕಾಶ ಕೊಡ್ರಿ ಅಂತ ಕೇಳ್ಬಿಟ್ಟಿನಿ, ಪರ್ಮಿಷನ್ ಕೊಟ್ಟಿರಿ ನೀವು, ನಾನು ಈಗ ಲೂಟಿ ಮಾಡ್ತೀನಿ. ಜನ ಸತ್ರ ಸಂಬಂಧ ಇಲ್ಲ ನನಗೆ. ಹಾ,
ಗುಣಮಟ್ಟದ ರೀತಿ ಅಭಿವೃದ್ಧಿಪಡಿಸದೆ ಅನಧಿಕೃತವಾಗಿ ರಸ್ತೆಯನ್ನು ನಿರ್ಮಾಣ ನಿರ್ಮಾಣ ಮಾಡಿ ಮತ್ತು ರೋಡಿನ ಡ್ರೈನೇಜ್ಗಳು ಕೂಡ.
ಓಕೆ, ವೆರಿ ಗುಡ್ ವೆರಿ ಹಾ
ನಾವು ಸುಮಾರು ಎರಡು ತಾಸು ಇಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವರು ಆದರೂ ಕೂಡ ನಗರಸಭೆಯ ಕೂಡ ಇಲ್ಲಿ ಕಳಿಸಿಲ್ಲ.
ಹೌದು. ಅಲ್ಲ, ಆಗ್ಲಿ, ಏನೋ ಮಾಡಿದ್ರು ಕೂಡ ಸೂಪರ್ವಿಷನ್ ಅಂತೂ ಮಾಡೋದು ಇರ್ತದ. ಹಾ, ಈಗ ಸೂಪರ್ವಿಷನ್ ಆಮೇಲೆ ಬಂದು ನೋಡ್ಬೇಕು, ಏನಾಗ್ತಾ ಇದೆ, ಸರಿ ಆಗ್ತಾ ಇಲ್ಲ, ಆ ತಕ್ಷಣಕ್ಕೆ ನಿಂದ್ರಿಸ್ಬೇಕು.
ಬೇಕೇ ಬೇಕು.
ಇದೇನೋ ನೋಟಿಸ್ ಕೊಟ್ಟಾರಂತೆ, ಈ ಕೆಲಸ ನಿಂದ್ರಿಸ್ಬೇಕಂತ ನೋಟಿಸ್ ಕೊಟ್ಟಾರಂತೆ, ಸರಿ ಮಾಡ್ಬೇಕಂತ. ಓಕೆ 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 ಇಲ್ಲ, ಅದೇ ನೀವೆಲ್ಲರೂ ಕೂಡ ಹೌದು ಹೌದು ಆಕ್ಷನ್ ಆಗ್ಬೇಕು. ಆಕ್ಷನ್ ಆಗ್ಲಿಲ್ಲಪ್ಪ ಅಂದ್ರೆ ಇವರೆಲ್ಲ ಜೈಲ್ ಕಾಣ್ಲಿಲ್ಲಪ್ಪ ಅಂದ್ರೆ ಇದು ಹಿಂಗೆ ಇರ್ತತ.
ಅದರ ಕುರಿತಾಗಿ ನಾವು ಮಾನ್ಯ ಏನು ಈ ರಸ್ತೆಯನ್ನು ನಿರ್ಮಾಣ ಮಾಡ್ತಾರೆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ
ಓಕೆ
ಅವರ ವಿರುದ್ಧ ದೂರನ್ನು ಕೂಡ ನಾವು ಸಲ್ಲಿಸ್ತೇವೆ.
ಓಕೆ ಹ್ಞೂ ಹ್ಞೂ
ನೋಡ್ತಾ ಇರುವಂಥವ್ರು ಶೇರ್ ಮಾಡಿ ದಯವಿಟ್ಟು. K R S ಪಕ್ಷ ಏನು
ಇಲ್ಲ, ನೀವು ಬರ್ರಿ, ಬಂದ್ಮೇಲೆ ಖಂಡಿತ ಮಾತಾಡೋಣ. ನಾವು ಸ್ವಲ್ಪ ಹೋರಾಟದಲ್ಲಿ ಇದ್ವಿ, ಮತ್ತೆ ಮಾತಾಡ್ತೀವಿ.
ಆಗ್ತಾ ಇಲ್ಲ.
Okay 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 thank you thank you
ಅಥವಾ ಇಂತಹ ರಸ್ತೆಗಳು ಮತ್ತು ಯಾರದೇ ಆಗಿರ್ಬೋದು, ನಿರಂತರವಾಗಿ ನಾವು ಹೋರಾಟದ ಹೋರಾಟ ಮಾಡ್ತಾ ಇರುತ್ತೆ.
ದಯವಿಟ್ಟು ದಯವಿಟ್ಟು ಆಯ್ತು, thank you, ನಮಸ್ತೆ.
ಈಗ ಎಲ್ಲಿಗೆ ಬಂತಪ್ಪ? ಒಂದು ಸ್ವಲ್ಪ ಏನಾನ ಈ ನೀರು ಗೀರು ಐತೆ ಸತ್ರೆ ನೀರು ಹಾಕ್ತಾರ ಬಾಯಾಗ.
ಹಾಕಿ
ಮತ್ತೆ ಅಲ್ಲ ಇದು ಇದು ಕಾಯಿನ ಹಾಕ್ತಾರಲ್ಲಪ್ಪ, ಸ್ವಲ್ಪ ಎಲ್ಲ ಕಾಯಿನ ಹಾಕ್ರಪ್ಪ.
ಹಾಂ, ಫೋಟೋ ಮಾಡಿ.
ಐದೈದು ರೂಪಾಯಿ, ಹತ್ತತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಬಂದಾವ ಈಗ ನೋಟು ಕಾಯಿನ್ಗಳು. ಸ್ವಲ್ಪ ಹಾಕ್ರಪ್ಪ, ಹೆಂಗೇನ ಮಾಡಿ ದೊಡ್ಡ ಮನ್ಸು ಮಾಡಿ. ಹಾಂ,
ಯಾವ ಜೋಬೆಲ್ಲ ಖಾಲಿ ಮಾಡಿ ಇಟ್ಟಿದ್ದಾರೆ ಜನರ ಜೋಬೆಲ್ಲ, ಅಧಿಕಾರಿಗಳೆಲ್ಲ ಸೇರಿ.
ದೊಡ್ಡ ಮನ್ಸು ಮಾಡಿ ಅಮ್ಮ ಹಾಕ್ರಪ್ಪ.
ಹಾಂ,
ಇಪ್ಪತ್ತು ರೂಪಾಯಿ ಎಲ್ಲ ಇಲ್ಲೇ ಇದ್ರಿ, ಮಧ್ಯಾಹ್ನ ಊಟಕ್ಕೇನು ಹಾಕ್ರತ್ತ, ಅಲ್ಲಿ ಸಾವಜಿ ಹೋಟ್ಲಿಗೆ ಏನು ಹೋಗಿ ತಿನ್ಕೊಂಬರ.
ಏ ಸಾವಿರ
ಸಾವಜಿ ಹೋಟ್ಲಾಗ ಇಪ್ಪತ್ತು ರೂಪಾಯಿ ಆಗಲ್ಲಣ್ಣ.
ಅಲ್ಲ, ಒಬ್ಬೊಬ್ಬರು ಇಪ್ಪತ್ತು ರೂಪಾಯಿ ಅಂತ ಇಲ್ಲಿ ಆರು
ಏನು ಬರಂಗಿಲ್ಲ.
ಶಾನ್ಭೋಗ್ ಹೋಟ್ಲಿಗೆ ಹೋಗ್ಬೇಕು ಮೂವತ್ತು ರೂಪಾಯಿ. ಏನಾರ ತಿನ್ರಿ.
ಇಲ್ಲ, ನಮ್ಮ ನಮ್ಮಾರ ಒಂದು ಹತ್ತು ಜನ ಅದಾರ, ಇನ್ನೂರು ರೂಪಾಯಿ ಹಾಕ್ತತ. ಹಾಂ, ಸಾಯೋದಕ್ಕಿಂತ ಮುಂಚೆ ಕೊನೆ ಆಸೆ ಪಾಯ ಗಣೇಶಂದು ಏನೋ ಬೋಟಿ ಕಡಿಬೇಕಂತ ಇತ್ತು, ಕಡ್ದ ಸತ್ತ.
ಹೇಳಿ ಹೇಳಿ ಸ್ಟಾರ್ಟ್. ನೀರಂತ
ನೀರು ಇಲ್ಲೆಲ್ಲ ಬಾಗ್ಲಾಕಿದೆ ಮನೆಗಳು, ಎಲ್ಲ ಹೊರಗಡೆ ಹೋಗಿದ್ದಾರೆ.
ಅಪ್ಪಿ ಅಲ್ಲೋಗಿ ಸ್ವಲ್ಪ ನೀರು ನೀರು
ಇಲ್ಲ, ಬಾಗ್ಲಾಕಿದೆ, ಬಾಗ್ಲಾಕಿ
ಅಲ್ಲಲ್ಲ ಅಣ್ಣ ಕೇಳಿ ಆ ಕಡೆ ಅಲ್ಲಲ್ಲ ಅಣ್ಣ ಅಣ್ಣ ಕೇಳ್ರಿ, ಅಣ್ಣ ಕೇಳ್ರಿ.
ಆ ಕಡೆ ಆ ಕಡೆ.
ಅಲ್ಲಿ ಬೀಗ ಹಾಕಿರ.
ಅವರಿಗೆ ಸ್ವಲ್ಪ ಕೇಳ್ರಿ ವರುಣ್,
ಪ್ರಶಾಂತ್, ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಆ ಕಡೆ.
ಅವ್ರು ಯಾ ಅವ್ರೇನು ಹೋಗ್ಕೋತಾರ
ಏನ್ರೇ ಇವ್ರ ಬರ್ರೇ ಇಲ್ಲ, ಆ ಕಡೆ ಆ ಕಡೆ ತೋರ್.
ತೋರ್ಸಪ್ಪ, ತೋರ್ಸ್ರಿ ಅಲ್ಲಿ. ಹಾ, ಖಾಲಿ ಒಂದು ಫೋನ್
ಕೇಸ್ ವರ್ಕರ್ ಬರ್ತಾ ಇದಾರಾ?
ಹಲೋ,
ಫೋನ್ಲೆ ಬೇಸ್ ನಂಗೆ ಮೊದಲು ಒಂದಕ್ಕೆ போயிட்டாங்க.
ಎಲ್ಲ ಒಬ್ಬೊಬ್ರೆ, ಹಾಂ, ಒಬ್ಬೊಬ್ರೆ ಅಧಿಕಾರಿಗಳು ಜಾಗ ಖಾಲಿ ಮಾಡಿದ್ದಾರೆ.
எப்போ உங்களுக்கு ಮೆಸೇಜ್ ಎಲ್ಲ ಕೊಟ್ಟು ಇಲ್ಲಿ ಕೌನ್ಸಿಲರ್ ಹೊರಟು ಹೊರಾದೆ ಪೋಟು ಇವು ಬರ್ನು ಫಸ್ಟ್ ಕಮಿಷನರ್ ವರ್ನು, ಎ ಡಬ್ಲ್ಯೂ ವರ್ನು.
ಒಂದು ಪೇಸ್ಟ್ ಫೋನ್ ಆದ್ರೆ ನಾನು
ಇಲ್ಲ ನಮ್ಮ ಕಿಟೆ ಬೇಸ್ಲೆ ಯಾರ್ಯಾರ ಕಿಟೆ ಬೇಸ್ನಕ ಅದೆಲ್ಲ ಇದಾವದು. ಹ್ಞೂ ಈಗ ಓಕೆ ಆಗಲಿ, ಈಗೇನು ತೊಂದರೆ ಇಲ್ಲ, ಇದನ್ನ ಮುಂದುವರ್ಸೋಣ ಅಂತೆ.
ಇಲ್ಲ, ಅವರು ಜಾಗ ಖಾಲಿ ಮಾಡಿದ್ರು.
ಈಗ ಸ್ವಲ್ಪ ಫೋನ್ ನಂಬರ್ಗಳೆಲ್ಲ ತಗೊಳಪ್ಪ. ಅದು ಆ ಬಂಧುಗಳೇ, ಈಗ ಒಂದು ಸ್ವಲ್ಪ ನೀರು ಗೀರು ಕುಡಿತೀವಿ. ಅಲ್ಲ, ನೀವು ಹಾಕಲ್ಲ ನೀರು ಗೀರು ಹಾಕಲ್ಲ ಸಾಯ್ತಾರಂದ್ರೆ?
ಹಾಂ, ಇಲ್ಲ ಹಾಕ್ಬೇಕು ಸರ್.
ಹಾಂ, ನೀರು ಅದೇನೋ ಹಾಂ ಅದೇ ಅಲ್ಲಣ್ಣ, ಸ್ವಲ್ಪ ಸತ್ರೆ ಸ್ವಲ್ಪ ನೀರು ಹಾಕಿ ಕಾಯಿನ ಗೀನು ಎಲ್ಲ ಹಾಕ್ತಾರಲ್ಲ, ಅಲ್ಲ ಸ್ವಲ್ಪ ಕಾಯಿನ ಗೀನು ಹಾಕಿದ್ರೆ ನಾವು ಸ್ವಲ್ಪ ಏನಾರ ಅದು ಅದನ್ನೇ ಹೋಗೋ ಜೀವ ಸ್ವಲ್ಪ ತಣ್ಣಗ ತಣ್ಣಗಿರ್ತತ, ಹೋಗಿ ಏನಾರ ಸ್ವಲ್ಪ ತಿನ್ಕ.
ಹೌದು, ತೋರ್ಸ್ಬೇಕಾ ತೋರ್ಸ್ಬೇಕಾ? ಹೋಗ ಜೀವ ತಣ್ಣಗ ತಣ್ಣಗಾರ ಆಗ. ಹಾಂ, ತಣ್ಣಗಾಯ್ತು, ಜೀವ ತಣ್ಣಗಾಗುತ್ತೆ ಅಂತ ನಾವು.
ಹಾ ಏನ ಜೀವ ತಣ್ಣಗಾಗ್ತದಂತಂದು. ಹಾ
ಇಲ್ಲ, ಅಲ್ಲಿ ತಗೊಂಬರ್ತೀವಿ.
ಹಾ ಬಂಧುಗಳೇ, ಆ ಈಗ ಆ, ಏನೋ ಕೆಲವೊಂದಷ್ಟು ಆ, ಏನೋ ನಂಬರ್ಗಳು ಬೇಕಾಗ್ಯಾವ. ಅದನ್ನ ಫೋನ್ ನಂಬರ್ನಲ್ಲಿ ಆ ಲೈವ್ನಲ್ಲಿ ಇರುವಂಥದ್ದು ಅದನ್ನ ಮತ್ತೆ ಆ ಇದನ್ನ ತಗೊಳ್ತೀವಿ. ಆ ಮತ್ತೆ ದಯವಿಟ್ಟು ಆ, ಈ ಹೋರಾಟ ಆ ಹಿಂಗೆ ಆ ಮುಂದುವರಿ ವರಿತಿರ್ತತ, ದಯವಿಟ್ಟು ಆ ಗಮನಿಸಿರಿ, ಆ ಗಮನಿಸ್ರಿ. ಆ ಈ ಹೋರಾಟ ಮತ್ತೆ ಇನ್ನ ಮುಂದುವರಿತತ. ಇದಕ್ಕೆಲ್ಲ ಆ ಈ ತಕ್ಷಣಕ್ಕಿನ್ನೂ ಫೈನಲ್ ಆಗೋ ಸ್ಟೇಜ್ ಒಳಗಿಲ್ಲ. ಆ ಯಾಕಂದ್ರೆ ಇದರಲ್ಲಿ ಒಂದಷ್ಟು ನಂಬರ್ಗಳು ಇರೋದ್ರಿಂದ ಆ ಒಂದ್ ಸ್ವಲ್ಪ ಆ, ಈ ಲೈವನ್ನ ಇದು ಮಾಡ್ತೀವಿ, ಮತ್ತೆ ನೆಕ್ಸ್ಟ್ ಮತ್ತೆ ತಗೊಳ್ತೀವಿ. ಆ ಇಷ್ಟಕ್ಕೆ ನಮಸ್ಕಾರ.
ಮಾತಾಡಿ ಕೇಳಕ್ಕೆ. ಕರೆ ಮಾಡಿದ್ರು ಕೂಡ ಫೋನ್ ಬರ್ತಾ ಇಲ್ಲ. ಅವರು ಕೂಡ ಬಂದಿರುವಂಥ ಇಬ್ಬರು ಅಧಿಕಾರಿಗಳು ಹೀಗಾಗಿ ಈ ಲೈವನ್ನು ಮತ್ತೆ ಕೂಡ ನಾವು ಲೈವ್ ಬರ್ತೀವಿ. ಈಗ ಈ ಲೈವನ್ನು ಕಟ್ ಮಾಡ್ತೀವಿ.